ತೀವ್ರ ಬರಗಾಲದಿಂದಾಗಿ ರಾಮನಗರ ಜಿಲ್ಲೆಯಲ್ಲಿ ಈ ಸಲ ಮಾವು ಬೆಳೆ ನೆಲಕಚ್ಚಿದೆ. ಒಂದೆಡೆ ಮಳೆ ಕೊರತೆಯಾದರೆ ಇನ್ನೊಂದೆಡೆ ಬಿಸಿಲ ಬೇಗೆಯಿಂದಾಗಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ತಾಪಮಾನವು ಮಾವು ಬೆಳೆಗೆ ದೊಡ್ಡ ಹೊಡೆತವನ್ನೇ ಕೊಟ್ಟಿದೆ. ಮಾವನ್ನೇ ನೆಚ್ಚಿಕೊಂಡಿರುವ ರೈತರು ಕೂಡ ಕಂಗಲ್ಲಾಗಿದ್ದಾರೆ. ಮಾವಿನ ವ್ಯಾಪಾರದಿಂದಲೇ ಬದುಕು ಕಟ್ಟಿಕೊಂಡಿದ್ದ ವ್ಯಾಪಾರಿಗಳು ಕೂಡ ನೆಲೆ ಇಲ್ಲದೆ ಒದ್ದಾಡುತ್ತಿದ್ದಾರೆ. ಬನ್ನಿ, ಜಿಲ್ಲೆಯ ಮಾವಿನ ಪರಿಸ್ಥಿತಿ ಹೇಗಿದೆ ಎಂದು ಒಮ್ಮೆ ನೋಡಿಕೊಂಡು ಬರೋಣ.
ರಾಜ್ಯದಲ್ಲಿ ಅತಿ ಹೆಚ್ಚು ಮಾವು ಬೆಳೆಯುವ ರಾಮನಗರ ಜಿಲ್ಲೆಯಲ್ಲಿ ಈ ಸಲ ಮಾವಿನ ಘಮಲು ಕಾಣ್ತಿಲ್ಲ. ಹವಾಮಾನ ವೈಪರೀತ್ಯದಿಂದಾಗಿ ಮಾವು ಸಂಪೂರ್ಣವಾಗಿ ನೆಲಕಚ್ಚಿದೆ.
ನಾವು ಸುಮಾರು ಹದಿನೈದು ವರ್ಷದಿಂದ ವ್ಯವಹಾರ ಮಾಡ್ಕೊಂಡು ಬಂದಿದ್ದೀವಿ ಎ ಪಿ ಎಮ್ ಸಿಯಲ್ಲಿ. ಎ ಪಿ ಎಮ್ ಸಿ ಕಾಯ್ದೆ ಪ್ರಕಾರ ಎಲ್ಲ ಪ್ರತಿಯೊಂದು ನಾವು ವ್ಯವಹಾರ ಇಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ಇಷ್ಟು ಲಾಸು, ಇಷ್ಟು ತೊಂದರೆ ಯಾವ ವರ್ಷವೂ ಆಗಿರಲಿಲ್ಲ. ಮಳೆ ಇಲ್ಲದ ಕಾರಣಕ್ಕೆ ಟೋಟಲ್ ಕಂಪ್ಲೀಟ್ ಲಾಸ್ ಆಗಿದೆ.
ಪ್ರತಿ ವರ್ಷ ರಾಜ್ಯದಲ್ಲಿ ಮಾವಿನ ಋತುವಿಗೆ ಮುನ್ನುಡಿ ಬರೆಯುತ್ತಿದ್ದ ರಾಮನಗರದ ಮಾವು ಮಳೆ ಕೊರತೆ ಮತ್ತು ಅತಿಯಾದ ತಾಪಮಾನಕ್ಕೆ ನಲುಗಿದೆ. ಜಿಲ್ಲೆಯಲ್ಲಿ ಮೂವತ್ತು ಸಾವಿರದ ಅರವತ್ತೇಳು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೀತಾರೆ. ಈ ಪೈಕಿ ಶೇಕಡ ತೊಂಬತ್ತರಷ್ಟು ಮಾವು ಹವಾಮಾನ ವೈಪರೀತ್ಯದಿಂದಾಗಿ ಸಂಪೂರ್ಣವಾಗಿ ಹಾನಿಗೊಂಡಿದೆ.
ರಾಮನಗರ ಜಿಲ್ಲೆಯಲ್ಲಿ ಮಾವು ಬೆಳೆಗಾರರ ಪರಿಸ್ಥಿತಿ ಈ ವರ್ಷ ಅತ್ಯಂತ ಶೋಕಮಯವಾದಂಥ ಸಂದರ್ಭಕ್ಕೆ ತಲುಪಿದೆ. ಒಂದು ಫಸಲನ್ನು ಉಳಿಸ್ಕೊಳ್ಳಿಕ್ಕೆ ಟ್ಯಾಂಕರಲ್ಲಿ ನೀರು ಓಡಿಸಿದ್ರೂ ಕೂಡ ಇವತ್ತು ಫಸಲನ್ನು ಕಾಪಾಡ್ಕೊಳ್ಳಿಕ್ಕಾಗಲಿಲ್ಲ. ಬಂದಿದ್ದಂಥ ಅಲ್ಪ ಸ್ವಲ್ಪ ಪ್ರಮಾಣದ ಹತ್ತು ಹನ್ನೆರಡು ಪರ್ಸೆಂಟು ಇಳುವರಿ ಇತ್ತು. ಕಾರಣ ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡಿದಾಗ ನೈಸರ್ಗಿಕ ವಿಪತ್ತು ಮತ್ತು ತಾಪಮಾನ ನಲವತ್ತು ಡಿಗ್ರಿ ಸೆಂಟಿಗ್ರೇಡ್ವರೆಗೂ ಹೋಗಿರೋದ್ರಿಂದ ಮರಗಳೇ ಇವತ್ತು ಜೀವ ಕಳ್ಕೊಳ್ತಾ ಇರ್ತಕ್ಕಂಥದ್ದು, ಪ್ರಾಣ ಬಿಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕಣ್ಣೆದುರುಗಡೆನೆ ನಾವು ನೆಟ್ಟಿ ಬೆಳೆಸಿದಂಥ ಮರಗಳು ದಯನೀಯ ಸ್ಥಿತಿಯಲ್ಲಿ ಸಾಯ್ತಾ ಇರುವುದು ಒಂದು ರೀತಿಯಲ್ಲಿ ಪ್ರಾಯಶಃ ಇತಿಹಾಸದಲ್ಲಿ ನಾವೆಂದೂ ಕಂಡಿಲ್ಲ, ಕೇಳಿಲ್ಲ, ನೋಡಿರಲಿಲ್ಲ.
ಮಾವು ಬೆಳೆಯುವ ಜಿಲ್ಲೆಯ ನಾಲ್ಕು ತಾಲೂಕುಗಳಾದ ರಾಮನಗರ, ಚನ್ನಪಟ್ಟಣ, ಮಾಗಡಿ ಹಾಗೂ ಕನಕಪುರದಲ್ಲಿ ಬೆಳೆಯುವ ಶೇಕಡ ಎಂಟರಿಂದ ಹನ್ನೆರಡರಷ್ಟು ಮಾತ್ರ ಕೈ ಸೇರಲಿದೆ ಎಂದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಇತ್ತೀಚೆಗೆ ನಡೆಸಿದ ಸಮೀಕ್ಷೆಯಲ್ಲಿ ತಿಳಿದುಬಂದಿದೆ.
ಈಗ ಪ್ರಸಕ್ತ ಸಾಲಿನಲ್ಲಿ ನಮಗೆ ಮುಖ್ಯವಾಗಿ ತೊಂಬತ್ತರಿಂದ ತೊಂಬತ್ತೈದು ಭಾಗ ಕಂಟಿನ್ಯೂಸಾಗೆ ಜನವರಿಯಿಂದ ಟಿಲ್ ಟುಡೇವರೆಗೂ ಕಂಟಿನ್ಯೂಸಾಗೆ ಹವಾಮಾನ ವೈಪರೀತ್ಯದಿಂದ ಮತ್ತು ಮಳೆ ಬೀಳದೆ ಮರವೂ ಕೂಡ ಹೂ ಬಿಟ್ಟಂಥ ಮರಗಳು ಕೂಡ ಹೂವು ಮತ್ತು ಕಾಯಿ ಎಲ್ಲವೂ ಕೂಡ ಸುಮಾರು ತೊಂಬತ್ತರಿಂದ ತೊಂಬತ್ತೈದು ಭಾಗ ಉದುರಿ ಇಳುವರಿ ತುಂಬ ನಷ್ಟ ಉಂಟಾಗಿದೆ ನಮ್ಮ ಜಿಲ್ಲೆಯಲ್ಲಿ. ಇದನ್ನು ಮನಗಂಡಂಥ ಮಾನ್ಯ ಜಿಲ್ಲಾಧಿಕಾರಿಗಳು ವಿಪತ್ತು ನಿರ್ವಹಣೆ ಯೋಜನೆ ಅಡಿಯಲ್ಲಿ, ಎನ್ ಡಿ ಆರ್ ಎಫ್ ಯೋಜನೆ ಅಡಿಯಲ್ಲಿ ಏನು ಲಾಸ್ ಆಗಿರ್ತಕ್ಕಂಥ ರೈತರಿಗೆ ಪರಿಹಾರ ಕೊಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ನಾವು ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾ ಇದ್ದೀವಿ.
ಜಿಲ್ಲೆಯಲ್ಲಿ ಪ್ರತಿ ವರ್ಷ ಎರಡು ಪಾಯಿಂಟ್ ಮೂರು ಐದು ಲಕ್ಷ ಮೆಟ್ರಿಕ್ ಟನ್ ಮಾವು ಬೆಳೆಯಲಾಗುತ್ತೆ. ಸುಮಾರು ಐನೂರು ಕೋಟಿ ವ್ಯವಹಾರ ನಡೆಯುತ್ತೆ. ಈ ಸಲ ಬೆಳೆಯೂ ಇಲ್ಲ ಮತ್ತು ಆದಾಯವೂ ಇಲ್ಲವಾಗಿದೆ. ರೈತರಷ್ಟೇ ಅಲ್ಲದೆ ವ್ಯಾಪಾರಿಗಳು ಸಹ ನಷ್ಟದ ಕೂಪದಲ್ಲಿದ್ದಾರೆ.
ಜಿಲ್ಲೆಯಲ್ಲಿ ನಡೆದಿರುವ ಮಾವಿನ ಕುರಿತು ಈಗಾಗಲೇ ಸಮೀಕ್ಷೆ ನಡೆಸಿರುವ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಬೆಳೆ ನಷ್ಟ ಪರಿಹಾರಕ್ಕೆ ಕೋರಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಇದು ರಾಮನಗರ ಜಿಲ್ಲೆಯ ಸ್ಥಿತಿಯಾದರೆ ಕೋಲಾರದಲ್ಲೂ ಮಾವಿನ ಫಸಲಿಗೆ ಏಟು ಬಿದ್ದ ಪರಿಣಾಮ ಮಾವು ಬೆಳೆಗಾರರು ಸಂಕಷ್ಟಕ್ಕೀಡಾಗಿದ್ದಾರೆ. ಸಮರ್ಪಕ ಮಳೆ ಬಾರದ ಕಾರಣ ಹೂ ಹಂತದಲ್ಲೇ ಮಾವಿನ ಫಸಲು ಉದುರಿತ್ತು. ಡಿಸೆಂಬರ್ ತಿಂಗಳಿನಲ್ಲಿ ಬರಬೇಕಿದ್ದ ಹೂ ಜನವರಿ, ಫೆಬ್ರವರಿ ತಿಂಗಳಿನಲ್ಲಿ ಬಂದಿತ್ತು. ಫಸಲು ತಡವಾಗುವುದರ ಜೊತೆಗೆ ರಣ ಬಿಸಿಲಿನ ತಾಪಕ್ಕೆ ಕಾಯಿ ಆಗ್ಬೇಕಿದ್ದ ಪಿಂದೆ ಹಳದಿ ಬಣ್ಣಕ್ಕೆ ತಿರುಗಿ ನೆಲಕ್ಕೆ ಬೀಳ್ತಿದೆ. ತುಸು ದೊಡ್ಡದಾಗಿ ಬರುತ್ತಿರುವ ಮಾವಿನಕಾಯಿ ನೀರಿನ ಅಂಶ ಸಿಗದೆ ಬಿಸಿಲ ತಾಪಕ್ಕೆ ಸೊರಗ್ತಿದೆ.
ನಮಗೆ ಎರಡು ವರ್ಷದಿಂದ ನಮಗೆ ಎರಡು ಮೂರು ವರ್ಷದಿಂದ ಸರಾಸರಿ ನಮಗೇನು ಅಂತ ಮಾವಿನ ಬೆಳೆಯಲ್ಲಿ ಅಷ್ಟು ಇಳುವರಿ ಬರ್ತಾ ಇಲ್ಲ, ಜಾಸ್ತಿ ಲಾಸ್ ಆಗ್ತಾ ಇದ್ದೀವಿ. ಯಾಕಂದರೆ ಲಾಸ್ಟ್ ಇಯರೆಲ್ಲ ಜಾಸ್ತಿ ಮಳೆ ಬಂತು, ಮಳೆ ಬಂದುಬಿಡ್ತು, ಮಚ್ಚೆ ರೋಗ ಬಂದುಬಿಡ್ತು, ಜಾಸ್ತಿ ಇಳುವರಿ ಕುಂಠಿತವಾಯಿತು. ಮತ್ತು ಈ ವರ್ಷ ಏನಾಯ್ತು ಅಂದರೆ ಬಿಸಿಲು ಜಾಸ್ತಿಯಿಂದ ಮತ್ತೆ ಇಳುವರಿ ಕುಂಠಿತವಾಯಿತು. ಹಂಗೆ ಹೀಗೆ ಪ್ರತಿ ಸಾರಿನೂ ನಮಗೆ ಒಂದು ಸತಿ ಅತಿವೃಷ್ಟಿ, ಒಂದೊಂದು ಸತಿ ಅನಾವೃಷ್ಟಿಯಿಂದ ನಮಗೆ ಜಾಸ್ತಿ ಸಮಸ್ಯೆ ಆಗ್ತಾ ಇದೆ. ಆದರೆ ಇದಕ್ಕೆ ಸರ್ಕಾರದಿಂದ ಯಾವುದೇ ರೀತಿ ಸವಲತ್ತುಗಳಾಗಲಿ ಇದನ್ನು ಸಿಗ್ತಾ ಇಲ್ಲ. ಆದರೆ ಈ ಮುದ್ದುಡಿಯೋದ್ರಲ್ಲಿ ನಾವು ಇವಾಗ ಏನು ಮಾವಿನ ಗಿಡಕ್ಕೆ ಔಷಧಿ ಸಿಂಪಡಣೆ ಮಾಡ್ತೀವೋ ಅದಕ್ಕೆ ವೈಜ್ಞಾನಿಕವಾಗಿ ಯಾವ ರೀತಿ ಸಿಂಪಡಣೆ ಮಾಡಬೇಕು ಅಂದ್ಬಿಟ್ಟು ನಮ್ಮ ಸೈ ವಿಜ್ಞಾನಿಗಳಿಂದ ನಮ್ಗೆ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇಲ್ಲ. ಯಾಕೆಂದರೆ ಅದನ್ನು ಸಿಗಬೇಕಂತ ತಮ್ಮ ಗ ಸರ್ಕಾರದಿಂದ ಅದನ್ನು ನಾವು ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ತಮ್ಮ ಗ ಸರ್ಕಾರದವ್ರನ್ನ ಅಧಿಕಾರಿಗಳನ್ನ ಕೇಳ್ಕೊಳ್ತಾ ಇದ್ದೀವಿ.
ಮಂಜುನಾಥ್ ಅಂತ, ನಾವು ನಾರ್ಮಕ್ನಹಳ್ಳಿ, ರೋಣೂರು ಹೋಬಳಿ, ಶ್ರೀನಿವಾಸಪುರ ತಾಲೂಕವರು. ಈಗ ಎರಡು ವರ್ಷದಿಂದ ಮಾವು ಏನಂತ ನಮ್ಗೆ ಕಣ್ಣು ಕಾಣದಂಥ ಫಸಲೇನು ಕಾಣ್ತಾ ಇಲ್ಲ ನೋಡಿ. ಈ ವರ್ಷ ಬಿಸಿಲಿನಿಂದ ಫಸಲು ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ಇದೆ. ಆದರೂ ನಮಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಮಾರ್ಕೆಟಲ್ಲೂ. ತುಂಬ ಔಷಧಿ ಹೊಡೆದಿರೋ ಮೇಂಟೆನೆನ್ಸು ಸಹ ಬರ್ತಾ ಇಲ್ಲ. ಇದಕ್ಕೆ ಸರ್ಕಾರದಿಂದ ನಮಗೆ ಒಂದು ಜ್ಯೂಸ್ ಫ್ಯಾಕ್ಟ್ರಿ ಮಾಡಿ ಒಂದು ನಿಗದಿತ ಬೆಲೆ ನಿಗದಿ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ.
ರಾಜ್ಯದಲ್ಲಿ ಸುಮಾರು ಎರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮಾವು ಬೆಳೆಯಲಾಗ್ತಿದೆ. ಅದರಲ್ಲಿ ಶೇಕಡ ಅರವತ್ತರಷ್ಟು ಮಾವನ್ನ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಬೆಳೀತಾರೆ. ಬಿಸಿಲ ತಾಪಕ್ಕೆ ಕಣ್ಣ ಮುಂದೆ ಉದುರಿ ಹೋಗ್ತಿರುವ ಮಾವಿನ ಬೆಳೆ ಉಳಿಸಿಕೊಳ್ಳಲು ಒಂದೂವರೆ ತಿಂಗಳಿನಿಂದ ಔಷಧಿ ಸಿಂಪಡಣೆ ಸೇರಿದಂತೆ ಇನ್ನಿತರ ಕಸರತ್ತು ನಡೆಸುತ್ತಿದ್ದಾರೆ ರೈತರು. ಈಗಾಗಲೇ ಸಾಲ ಮಾಡಿ ಹೈರಾಣಾಗಿದ್ದಾರೆ. ಪರಿಹಾರಕ್ಕಾಗಿ ರೈತರು ಸರ್ಕಾರವನ್ನ ಆಗ್ರಹಿಸುತ್ತಿದ್ದಾರೆ.